ಹನ್ನೆರಡೂವರೆ ಆಗೈತಿ, ರೀಚ್ ಆಗೀವಿ. ಮತ್ ನೋಡ್ರಿ ನಮಗ ಇವತ್ತ ಇಲ್ಲಿ ಯಾರ್ ಸಿಕ್ರು ಆಕ್ಚುಲಿ.
Her hostilities crossed all levels of sanity.
ಆಮೇಲೆ sadhguru ಅವರು ಎಲ್ಲ ಸ್ಟಾರ್ಟ್ ಆಗೋಣ ಓಡಾಡ್ತಾರು.
Practice this, it's a very simple process. Shivaya.
ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗು ಹೆಂಗದಿರಿ? ಆರಾಮದಿರಣ? ಎಲ್ಲಾರು ಆರಾಮದಿರ ಅಂತ ಅನ್ಕೊಳಕತ್ತೀನಿ. ಸೊ ಬರ್ರಿ, ಇವತ್ತಿನ ವ್ಲಾಗ್ ಅನ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಭಾಳ ಸ್ಪೆಷಲ್ ಆಗೋದೈತಿ, because ಇದು mahashivratri vlog ಐತಿ. ಸೊ mahashivratri ಸೆಲೆಬ್ರೇಟ್ ಮಾಡಕ ನಾವು ಹೊಂಟಿವಿ ಈಶಾ ಫೌಂಡೇಶನ್ಕ. Isha Yoga Center, Isha Temple ಹಿಂಗನು ಎಲ್ಲ ಅಂತಾರು. ಸೊ ಆಲ್ರೆಡಿ ಲಾಸ್ಟ್ ವ್ಲಾಗ್ ನೀವು ನೋಡಿರ್ಬೋದು, ನಾವು ಕೊಯಮತ್ತೂರ್ಗೆ ಬಂದೀವಿ. ಈಗ ಕೊಯಮತ್ತೂರದಿಂದ ಈಶಾ ಯೋಗ ಸೆಂಟರ್ಗೆ ಹೊಂಟೀವಿ. ಒಂದ್ ತಾಸಿನ ಹಾದಿ ಐತಿ. ಟ್ಯಾಕ್ಸಿಲೇ ಹೋಗ್ಬೋದು ಅಥವಾ ಹಾ ಓಕೆ
ಫಾರ್ಟಿ ಮಿನಿಟ್ ಫಾರ್ಟಿ ಕಿಲೋಮೀಟರ್ಸ್ ಆಗ್ತೈತಿ ಇಲ್ಲಿದ. ಸೊ ಟ್ಯಾಕ್ಸಿ ಅದಾವು, ರಿಕ್ಷಾ ಅದಾವು, ಅದಾವ ಹಂಗ ಹೋಗಾಕ ಫೆಸಿಲಿಟಿ ಐತಿ ಎಲ್ಲ.
ಆಟೋ. ಹಾ, ಸೊ ನಾವು ಹಾ
ಯೋಗ isha yoga center ಅಂದ್ರೆ ಯಾರು ಬೇಕಾದ್ರೂ ಕರ್ಕೊಂಡು ಹೋಗ್ತಾರ.
ಹ್ಮ್ ಸೊ ನಾವು ಹಾ ಸೊ ನಾವು ಟ್ಯಾಕ್ಸಿಲೇ ಹೊಂಟೀವಿ.
ಬಟ್ ಟ್ಯಾಕ್ಸಿಲಿ ಹೋಗೋದು ಬೆಟರ್, ಅಂದ್ರೆ ಕಂಫರ್ಟೇಬಲ್ ಇರ್ತೈತಿ.
ಸೊ ಚಲೋ, ಇವತ್ತಿನ ದಿನ ಭಾಳ ಸ್ಪೆಷಲ್ ಆಗುತೈತಿ. ಸೊ ಇಷ್ಟು ದಿನ ನಾವು ಟಿವಿ ಒಳಗೆ ನೋಡ್ತಿದ್ವಿ Mahashivratri celebration at Isha Yoga Center. So ಇವತ್ತು ಫಸ್ಟ್ ಟೈಮ್ ನಾವು ಲೈವ್ ಎಕ್ಸ್ಪೀರಿಯನ್ಸ್ ತಗೊಳ್ಳೋರ್ ಅದೀವಿ.
ಎಲ್ಲ ಮತ್ತೆಲ್ಲ ಹಿಂಗ್ ದೊಡ್ಡ ದೊಡ್ಡ ಗೆಸ್ಟ್ ಬರೋರ್ದಾರು ಎಲ್ಲ, ಹೋಮ್ ಮಿನಿಸ್ಟರ್ ಮತ್ತೆ ಆರ್ಟಿಸ್ಟ್ಗಳು ಬರ್ತಾರೆಲ್ಲ, ಫುಲ್ ಗ್ರ್ಯಾಂಡ್ ಆಗೋದೈತಿ.
ಹಾ ಹ್ಮ್ ಸೊ ಹಾ
ಸೊ ಇನ್ನು ಅದನ್ನ ವಿಟ್ನೆಸ್ ಮಾಡಾರ್ದಿವಿ. ಬರ್ರಿ ನೀವು ನಮ್ ಜೊತೆ ಇವತ್ತಿನ mahashivratri ಗ್ರ್ಯಾಂಡ್ ಹಾ ಫೆಸ್ಟಿವಲ್ ವಿಟ್ನೆಸ್ ಮಾಡೋಣ ಎಲ್ಲಾರು ಕೂಡಿ.
ವಿಟ್ನೆಸ್ ಮಾಡೋರಂತ. ಸೊ ಚಲೋ, let's go. Correct ಹನ್ನೆರಡೂವರೆ ಆಗೈತಿ, ರೀಚ್ ಆಗೀವಿ. ಸೊ ಅರೇಂಜ್ಮೆಂಟ್ ಅದು ಎಲ್ಲ ನೋಡ್ಬೋದು. ಪಾರ್ಕಿಂಗ್, ಟ್ಯಾಕ್ಸಿ ಎಲ್ಲಿ ನಿಂದ್ರಿಸೋದು, ಪಾರ್ಕ್ ಎಲ್ಲಿ ಮಾಡೋದು, ಗೆಸ್ಟ್ ಎಲ್ಲಿ ಇಳಿದು, ಈ ರೀತಿ ಎಲ್ಲ ಭಾರಿ ಮಸ್ತ್ ಎಕ್ದಮ್ ಸಿಸ್ಟಮ್ಯಾಟಿಕ್ ಅರೇಂಜ್ಮೆಂಟ್ ಮಾಡ್ಯಾರು. ಅಂದ್ರೆ ಒಟ್ಟ ಕನ್ಫ್ಯೂಷನ್ ಆಗಂಗಿಲ್ಲ ಹಂಗ. ಸೊ ನಮಗ ನನಗ ಮತ್ತು ವಿನಯವ್ರಿಗೆ ಈ ರೀತಿ ಒಂದು ಬ್ಯಾಂಡ್ ಕೊಟ್ಟಾರು, because ನಾವು ಇದನ್ನ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಸ್ ಇರೋದ್ರಿಂದ ಆ, ಮಹಾಶಿವರಾತ್ರಿಗಾಗಿ ಇನ್ವೈಟ್ ಮಾಡ್ಯಾರಲ್ಲ. ಸೊ ಹಿಂಗಾಗಿ ಒಂದು ಬ್ಯಾಂಡ್ ಕೊಟ್ಟರು, ಸೊ that ನಮಗೆ ಎಲ್ಲಿ ಹೋಗೋದೈತಿ ಅಲ್ಲಿ ಅವ್ರಿಗೆ ತೋರ್ಸಿದ್ರ ಅವರು ಬಿಡ್ತಾರು. ಯಾಕಂದ್ರೆ ಇವತ್ತು ಲಕ್ಷಾಂತರ ಜನ ಆ, ಭೇಟಿ ಕೊಡಕ್ ಬರ್ತಾರು. ಸೊ ಎಲ್ಲ ಕನ್ಫ್ಯೂಷನ್ ಆಗ್ಬಾರ್ದು ಅಂತ ಹೇಳಿ. ಸೊ ಚಲೋ, let's go. ಕಂಡಪಟ್ಟಿ ಬಿಸಿಲು ಮಾತ್ರ ಐತಿ, ನೋಡೋಣ ಇನ್ ಮುಂದೆ ಏನೇನ್ ಆಗ್ತೈತಿ.
ಸೊ ಇದೇನು welcome to Mahashivratri board ಹಚ್ಚಾರು, ಇದ ಮೇನ್ ಎಂಟ್ರನ್ಸ್. ಸೊ ಇಲ್ಲಿಂದ ಈಗ ಒಳಗೆ ಹೋಗ್ಬೇಕು. ಅಲ್ಲಿ ಒಳಗೆ ಹೋದ್ಕೊಳ್ಳೆ ಅಲ್ಲಿ ಒಂದೇನೋ ಐತಂತ, ಅಲ್ಲಿ ಹೋಗಿ ನಾವು ನಮ್ದು ಇದು ಟ್ಯಾಗ್ ತೋರಿಸಿದ್ರೆ ಅವರು ಎಲ್ಲಿ ಗೆಸ್ಟ್ ಲಾಂಜ್ ಐತಿ ಅದನ್ನೆಲ್ಲ ಹೇಳ್ತಾನಂದಾರು. So let's go. ಕಂಡಪಟ್ಟಿ ಬಿಸಿಲೈತಿ, ಇಲ್ಲೇ ಹಿಂದೆ ಎಳ್ನೀರಿದ್ದು. ಸೊ ಹಿಂಗಾಗಿ ನಾನು ಮತ್ತು ವಿನಯವರು ಎಳ್ನೀರು ಕುಡಿನು ಅಂತ ಹೇಳಿ ಸ್ವಲ್ಪ ಬ್ರೇಕ್ ತೊಗೊಂಡಿವಿ. ಸೊ ಇಲ್ಲಿ ಕಂಡಪಟ್ಟಿ ಬಿಸಿಲು ಮತ್ತು ಕಂಡಪಟ್ಟಿ ನೋಡ್ರಿ ಮಂದಿನೂ ಎಲ್ಲ ಹೆಂಗೆ ನಡ್ಕೋತ ಹೊಂಟಾರು. ಸೊ ಇದನ್ನೆಲ್ಲ ನೋಡಿ ಚಿಕ್ಕನ್ ತರ್ಲಿಲ್ಲ, ಅದ ಪಾಡಾಯ್ತು ಅಂತ ಅನ್ಸಕತ್ತೈತಿ. ಅದರ್ವೈಸ್ ಇಲ್ಲಿ ತನ ನಂಗೆ ಚಿಕ್ಕನ್ ಕರ್ಕೊಂಡ್ ಬಂದಿದ್ರೆ ನಡೀತಿತ್ತು ಅಂತ ಅನ್ಸಕತ್ತಿತ್ತು. ಬಟ್ ಇಲ್ಲಿದೆಲ್ಲ ಭಾಳ ಚಿಕ್ಕ ಹೈರಾಣ ಮಟ್ಟಿನ ಆಗ್ತಿತ್ತು. ಸೊ ಚಲೋ, ಈಗ ಸ್ವಲ್ಪ ಎಳ್ನೀರು ಕುಡಿತೀವಿ, ಆಮೇಲೆ ಮುಂದೆ ಹೋಗ್ತೀವಿ. ಆ್ಯಕ್ಚುಲಿ ನಾವು ಇಳಿಬೇಕಾಗಿತ್ತು ಒಂದು ಠಿಕಾಣಿ, ಇಳ್ದಿದ್ದನ ಬೇರೆ ಆಯಿತು. ಸೊ ಫೈನಲಿ ಎಲ್ಲ ವಾಲಂಟಿಯರ್ಸ್ ಜೊತೆ ಕನೆಕ್ಟ್ ಮಾಡಿ ನಾವೀಗ ಎಕ್ಸಾಕ್ಟ್ಲಿ ಎಲ್ಲಿ ಇಳಿಬೇಕಾಗಿತ್ತು ಅಲ್ಲಿ ಇಳಿದು ಫ್ರೆಶ್ ಗಿಶ್ ಆಗಿ ಈಗ ವಾಪಸ್ ಮತ್ತೆ ಆದಿಯೋಗಿ ಗ್ರೌಂಡ್ ಏನೈತಲ್ಲ, ಆದಿಯೋಗಿ ಅಂತ ಮೇನ್ ಸ್ಟ್ಯಾಚು ಏನೈತಲ್ಲ ಅಲ್ಲಿ ಹೊಂಟೀವಿ.
ಆಕ್ಚುಲಿ ಏನಾಗಿತ್ತು, ಅವ್ರು ನಮ್ಮ ಸಂಬಂಧ ಎಲ್ಲ ವ್ಯವಸ್ಥೆ ಮಾಡಿದ್ರು.
ಹಾ
ಬಟ್ ಆದ್ರೂ ನಮ್ದೆಲ್ಲ ಮಿಸ್ಟೇಕ್ ಆಗಿ ತಪ್ಪು ಇಳ್ದ ಎರಡು ಕಿಲೋಮೀಟರ್ ಮೂರ್ ಕಿಲೋಮೀಟರ್ ಟ್ರಾಲಿ ಬ್ಯಾಗ್ ಹಿಡ್ಕೊಂಡು ಬಿಸ್ಲಾಗ ನಡೆದ್ವಿ.
ಹಾ ನಡೆದ್ವಿ, ಭಾಳ ಕೆಟ್ಟ ನಡೆದ್ವಿ, ಭಯಾನ ಭಯಾನಕ್ ನಾಡ ನಡ್ದಾಡ್ದ ಆತ.
ಭಾಳ ಟೆನ್ಷನ್ ಬಂದಿತ್ತು. ಬಟ್ ಆದ್ರೂ
ಅವಾಗ ನಂಗೆ ಅನಿಸ್ಕೆ ಚಿಕ್ಕನ್ ತರ್ಲಿಲ್ಲ, ಚಲೋ ಆತಿಲ್ಲ, ಅದು ಭಾಳ ಕೆಟ್ಟ ಹೈರಾಣ ಆಗ್ತೈತಿ.
ಹ್ಮ್ ಮತ್ ಬಿಸಿಲು ಭಾಳ ಐತಿ ಇಲ್ಲಿ.
ಎಸ್, ಚಲೋ ಈಗ ಹೋಗುನು ಆದಿಯೋಗಿ ಕಡೆ.
ಮೇನ್ ಇವೆಂಟ್ ಇನ್ ಸ್ಟಾರ್ಟ್ ಆಗೋದೈತಿ ಆರು ಗಂಟೆಕ, ಈಗಿನ ನಾಲ್ಕು ಆಗೈತಿ.
ಎಸ್, ಹಾ ನಾವೇನು ಆ್ಯಕ್ಚುಲಿ ಲಂಚ್ನು ಮಾಡಿಲ್ಲ, ಸೊ ಸ್ವಲ್ಪ ಏನಾದರೂ ಲಂಚ್ ಮಾಡಬೇಕು.
ಬಟ್ ಇನ್ ನಾವು ಹೋಗಿ ಎಲ್ಲ ಸೆಟಲ್ ಡೌನ್ ಆಗೋತನ ಟೈಮ್ ಆಗೋದೈತಿ. ನಾವ್ ಏನೂ ತಿಂದಿಲ್ಲ ಇನ್ನ, ಹಸು ಆಗೈತಿ ಭಾಳ.
It's just a vlog of Mahashivratri.
ನಾನು ಮತ್ತು ವಿನಯವರು ಕರೆಕ್ಟ್ ಪ್ಲೇಸ್ ಹುಡ್ಕೊಂಡು ರೀಚ್ ಆಗೋ ತನಕ ಲಂಚ್ ಟೈಮ್ ಆಗಿನೂ ಹೋಗಿತ್ತು ಮತ್ತು ಲಂಚ್ ಇಟ್ಟಿದ್ರು ಅದೂ ಮುಗ್ದಿತ್ತು. ಸೊ ಈಗ ನಾವು ಡಿರೆಕ್ಟ್ಲಿ ಇಲ್ಲಿ ಗೆಸ್ಟ್ ಲಾಂಜಿಗೆ ಬಂದೀವಿ. ಎಷ್ಟು ದೊಡ್ಡ ಲಾಂಜ್ ಐತೆ ನೋಡ್ರಿ, ಮತ್ತು ಇಲ್ಲಿ ಎಷ್ಟು ಜನ ಕೂತಾರಲ್ಲ ಎಲ್ಲರೂ ಗೆಸ್ಟನ ಅದಾರು. ಸೊ ಅಲ್ಲಿ ಆಲ್ರೆಡಿ ಸ್ನ್ಯಾಕ್ಸ್ ಕೌಂಟರ್ ಶುರು ಇತ್ತು, ಅಂದರೆ ಯಾರಿಗಾರೆ ಮಾಡೋದಿತ್ತು ಸ್ನ್ಯಾಕ್ಸ್ ಅಂದ್ರೆ ಸ್ನ್ಯಾಕ್ಸ್ ಮಾಡ್ಕೋರಿ ಅಂತ ಹೇಳಿ. ಸೊ ಹಿಂಗಾಗಿ ಹೆಂಗೋ ನಮ್ದು ಲಂಚ್ ಸ್ಕಿಪ್ ಆಗೈತಿ, ಅಟ್ಲೀಸ್ಟ್ ಒಂದು ಸ್ವಲ್ಪ ಸ್ನ್ಯಾಕ್ಸ್ ತಿಂದ್ರೆ ಆಯಿತು ಅಂತ ನಾವು ಡಿರೆಕ್ಟ್ಲಿ ಇಲ್ಲೇ ಬಂದೀವಿ. ಸ್ನ್ಯಾಕ್ಸ್ ಒಳಗೂ ಮಸ್ತ್ ಮಸ್ತ್ ಐಟಮ್ಸ್ ಇದ್ದು, ರಾಗಿ ಉಂಡೆ, ಫ್ರೂಟ್ಸ್, ಜ್ಯೂಸ್ ಈ ರೀತಿ ಎಲ್ಲಾನು. ಸೊ ಅದನ್ನ ಈಗ ನಾನು ಜಸ್ಟ್ ಸ್ನ್ಯಾಕ್ಸ್ ತಗೊಳಕತ್ತೀನಿ. ಮತ್ತು ಅಂತಾರಲ್ಲ, ಹಸು ಆದಾಗ ಏನು ಕೊಟ್ರು ರುಚಿ ಅನಿಸ್ತೈತಿ ಮತ್ತು ಚಲೋ ಅನಿಸ್ತೈತಿ ಅಂತ, ಹಂಗೆ ಹಾಲತ್ತಾಗಿತ್ತು ನಮ್ದು. ಯಾಕಂದ್ರೆ ನಡೆಯೋದೊಂದು ಭಾಳ ಕೆಟ್ಟಾಗಿತ್ತು, ಹಸುನು ಭಾಳ ಕೆಟ್ಟಾಗಿತ್ತು. ಸೊ ಹಿಂಗಾಗಿ ಈಗ ಆರಾಮ್ಸೆ ಕೂತು ಒಂದು ಸ್ವಲ್ಪ ಸ್ನ್ಯಾಕ್ಸನ್ನು ಎಂಜಾಯ್ ಮಾಡಕತ್ತೀನಿ.
ಸೊ ಇದು ಏನು ಏರಿಯಾ ಕಾಣ್ಸಕತ್ತಲ್ಲ, ಇದು ಕಂಪ್ಲೀಟ್ಲಿ ಎಲ್ಲರೂ ಭವಾನಿ ಲಾಂಚ್ ಅಂದ್ರ ಈ ಎಲ್ಲಾರ್ಗೆ ಒಂದೊಂದು ಗ್ರೂಪ್ ಮಾಡ್ಯಾರು. ಸೊ ಆ ಗ್ರೂಪ್ದವ್ರು ಎಲ್ಲರೂ ಇಲ್ಲೇ ಒಂದ್ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋದು, ಮಾತಾಡ್ಕೋತ ಕುಂದ್ರೋದು ಅದು ಮಾಡಕತ್ತಾರು. ಸೊ ನಾವು ಜಸ್ಟ್ ಈಗನ ಸ್ನ್ಯಾಕ್ಸ್ ಅನ್ನ ಎಂಜಾಯ್ ಮಾಡಿದ್ವಿ, ಯಾಕಂದ್ರೆ ಭಾಳ ಹಸು ಆಗಿತ್ತು. ಮತ್ ನೋಡ್ರಿ ನಮಗ ಇವತ್ತ ಇಲ್ಲಿ ಯಾರ್ ಸಿಕ್ರು?
ಮಿಸಸ್ ಕಾಮ
ಹಾ, ಸೊ ಅಫಿಷಿಯಲಿ ನೀವು ಮಿಸ್ಟರ್ ಅಂಡ್ ಮಿಸಸ್ ಕಾಮತ್ ಅಂತ ಹೇಳ್ತೀರಿ ಎಲ್ಲಾರು.
ಏನ್ ಕೋಇನ್ಸಿಡೆನ್ಸ್ ಅಂದ್ರೆ
ನಾನು ರಿತೀಶ್ ಮತ್ತು ಸ್ನೇಹ ಅವರು ಭೇಟಿ ಆದ್ರಂತ ಹೇಳ್ತೀನಿ.
ಎಸ್, ಈ ಸೀರೆನ ಇವರೇ ಕೊಟ್ಟಿದ್ದು ಇವ್ರ ಮನೆಗ್
ಹಾ,
ಏ ಹೌದು.
ಬಂದಾಗ.
ಲಿಟ್ರಲಿ ಏನ್ ಕೋಇನ್ಸಿಡೆನ್ಸ್ ಗೊತ್ತು ಅಂದ್ರೆ, ಇವತ್ ನಾವ್ ಭೇಟಿ ಆಗ್ತೀವಿ ಅನ್ನೋದು ನಮ್ಗೆ ಒಬ್ರಿಗೊಬ್ರಿಗೆ ಗೊತ್ತು ಇರ್ಲಿಲ್ಲ.
ಅದೇ.
ಮತ್ ಅದಕ್ಕಿಂತ ಮೊದ್ಲನ ಸ್ನೇಹ ಅವರು ಪ್ಲಾನ್ ಮಾಡಿದ್ರು mahashivratri ಇವೆಂಟ್ಗೆ ಈ ಸೀರೆ ಉಟ್ಕೊಂಡ್ರೆ ಆಯ್ತು ಅಂತ ಹೇಳಿ.
ಅಯ್ಯ, ಹೌದು.
ಸೊ ಲಿಟ್ರಲಿ
ಡೆಸ್ಟಿನಿ.
ಆ ಅಲ್ಲ,
ಹಾ, yes yes
ಹೇಗೆ?
ಲಾಸ್ಟ್ ಟೈಮ್ ಇವ್ರ ಮನೆಗೆ ಹೋಗಿದ್ವಲ್ಲ, ಆವಾಗ ಈ ಇಳಕಲ್ ಸೀರೆ ಸ್ಪೆಷಲ್ ನಮ್ ಕಡೆ ಅಂತೇಳಿ ಗಿಫ್ಟ್ ಮಾಡಿದ್ವಿ ಇವರು.
ಆವಾಗ್ಲೇ ಈ ಸೀರೆನ.
yes yes
ಎಲ್ಲೂ ಉಟ್ಟೇ ಇಲ್ಲ ಸ್ನೇಹ.
ಇಲ್ಲ, ಫಸ್ಟ್ ಟೈಮ್ ಅದೇ.
ಆಲ್ಮೋಸ್ಟ್ ತ್ರೀ ತ್ರೀ ಇಯರ್ಸ್ ಆಯ್ತಲ್ಲ ಶ್ರೀದೇವಿ ಅವರೇ?
ಹಾ, three.
more than three years I think so.
ಹಾ, ತ್ರೀ ಇಯರ್ಸ್ ಇಂದ ಕೊಟ್ಟಿದ್ದು, ಹಂಗೆ ಇಟ್ಕೊಂಡಿದ್ಲು.
ಹಾ ಹಾ
ಈ ಇವೆಂಟಿಗೆ ಈ ಇವೆಂಟಿಗೆ ನಾನು ಇದನ್ನೇ ಉಡ್ತೀನಿ, ನಂಗೆ ಚೆನ್ನಾಗಿ ತೋರುತ್ತಿದೆ ಅಂತೇಳಿ ತಂದಿದ್ದಾಳೆ.
ಈಗ ಬ್ಲೌಸ್ ಹೊಲ್ಸ್ಬಿಟ್ಟು.
ಆಮೇಲೆ ನಮ್ಗೆ ಇಲ್ಲೆಲ್ಲ ಬಂದ ನಂತರ ಇಲ್ಲಿನ ವಾಲಂಟಿಯರ್ಸ್ ಎಲ್ಲ ಹೇಳಿದ ನಂತರ ಗೊತ್ತಾಯ್ತು ಇವರು ಬರ್ತಾ ಇದ್ದಾರೆ ಅಂತೇಳಿ.
ಓ
ಅದೊಂದು ದೊಡ್ಡ ಕೋಇನ್ಸಿಡೆನ್ಸ್ ಈ ಸಲ.
ನಮಗ ನಮಗಂತೂ ಬಹಳ ಖುಷಿ ಆಯ್ತು.
ಎಸ್ ಎಸ್
ಇವ್ರ ಫೋನ್ ಬತ್ತೊಮ್ಮೆ,
ಹಾ
ಹಾ
ಎಲ್ಲದೀರಿ ಅಂತ. ನಾ ಕೊಯಮತ್ತೂರ್ ಬಂದೆ, ನಾವು ಇಲ್ಲೇದು ಬರ್ರಿ ಅನ್ನೋಣ, ಅವ್ರೇ ಬಾಪ್ರೆ ಅಂತಂತಾರೆ. ನಂಗೆ ಬಹಳ ಖುಷಿ ಆತ.
ಎಸ್ ಎಸ್ ಖರೇನ ಭಾಳ ಖುಷಿ ಆಯ್ತು. ಮತ್ತ ಅವಾಗ ಮನಿಗ್ ಬಂದಿದ್ರಿ, ಮತ್ ಬರ್ಲೇ ಇಲ್ಲ. ಸೊ ಈಗ ಮತ್ ಬರ್ಬೇಕು.
ಹೌದು. ಈ ಹಾ, ಖಂಡಿತ ಇವಾಗ ನಿಮ್ಮ ಮಗನ ಮಗಳನ್ನೆಲ್ಲ ಭೇಟಿ ಆಗ್ಲಿಕ್ಕೆ
ಹಾ, ಬರ್ತೀವಿ ಬರ್ತೀವಿ.
Yes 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 Bhavani lounge ಅಂತ ಹೋಗಿ ಈಗ ಕುಂದ್ರಬೇಕು, ಯಾಕಂದ್ರೆ ಇನ್ನೊಂದ್ ಸ್ವಲ್ಪ ತಡ ಮಾಡಿದ್ವಿ ಅಂದ್ರೆ ಭಾಳ ಅಂದ್ರೆ ಭಾಳ ರಶ್ ಆಗ್ತೈತಿ.
ಬರ್ಬೇಕು.
ಅಂಡ್ ಇದು ಹಿಂದೆ ನಿಮಗ್ ಬೋರ್ಡ್ ಕಾಣಕತ್ತಲ್ಲ, ಮಿರಾಕಲ್ ಆಫ್ ಮೈಂಡ್. ಸೊ ಇದು sadhguru ಅವರು ಇವತ್ತು ಒಂದು ಆ್ಯಪ್ ಲಾಂಚ್ ಮಾಡೋರ್ದಾರು, ಮಿರಾಕಲ್ ಆಫ್ ಮೈಂಡ್ ಅಂತ ಹೇಳಿ. ಸೊ ಅದ್ರ ಬಗ್ಗೆ ಯಾಕ ಏನು ಮಿರಾಕಲ್ ಆಫ್ ಮೈಂಡ್ ಅಂದ್ರೆ ಏನು, ಅದ್ರದ್ದೆಲ್ಲ ಡೀಟೇಲ್ಸ್ ನಾನು ನಿಮಗೆ ಆಮೇಲೆ ಹೇಳ್ತೀನಿ. Because ಅದನ್ನ ಆಗ- ಆಮೇಲೆ ಆರು ಗಂಟೆಗೆ ಅವ್ರು ಚಂದಂಗೆ ಎಕ್ಸ್ಪ್ಲೇನ್ ಮಾಡ್ತಾರಲ್ಲ, ಸೊ ನಾನು ತಿಳ್ಕೊತೀನಿ, ಆಮೇಲೆ ನಿಮಗ್ನು ತಿಳಿಸ್ತೀನಿ. ಆದ್ರೆ ಸಮಥಿಂಗ್ ಅಮೇಝಿಂಗ್, ಸಮಥಿಂಗ್ ನೀಡೆಡ್ ಅಂತಾರೆ ಅನ್ಸಾಗತೈತಿ. So let's see. And ನಿಮಗೆ ವಿನಯ್ ಅವರ ಗೆಟಪ್ ಆಮೇಲೆ ತೋರಿಸ್ತೀನಿ ಅಂತ ಹೇಳಿದ್ನಿ. ಈ ರೀತಿ ಆ, ಏನಂತಾರ ಅದಕ್ಕೆ, ಧೋತಿ, ಯೋಗ ಪ್ಯಾಂಟ್ ಅಂತಾರ ಅದಕ್ಕೆ.
ಯೋಗ ಯೋಗ ಪ್ಯಾಂಟ್. ಹಾ, ಇದಕ್ಕೆ ಯೋಗ ಪ್ಯಾಂಟ್ ಅಂತಾರ.
Okay.
Yoga pant and T shirt of Isha.
ಮತ್ತಿದು ಇದು ಟಿ ಶರ್ಟ್ ಲಾಸ್ಟ್ ಟೈಮ್ ನಾವು isha foundation ಬಂದಾಗನ ತಗೊಂಡಿದ್ರು.
ಇಲ್ಲೇ ಇಲ್ಲೇ ತಗೊಂಡಿದ್ದು ಕೊಯಮತ್ತೂರ್ದಾಗ.
ಅದ್ರ ಮೇಲೆ ಕರೆಕ್ಟ್ ಓಂ ನಮ ಶಿವಾಯ ಅಂತನ ಬರ್ದೈತಿ.
ಹ್ಮ್ ಶಿವರಾತ್ರಿಗೆ ಎಕ್ದಮ್ ಮಸ್ತ್.
ಸೊ ಹಿಂಗಾಗಿ ಅವರು ಶಿವರಾತ್ರಿಗೆ ಎಕ್ಸಾಕ್ಟ್ಲಿ ಕರೆಕ್ಟ್ ಅಟೈರನ್ನ ಹಾಕೊಂಡರು.
Isha foundation Mahashivratri event ಅಂತೂ ನೀವು ಆಲ್ರೆಡಿ ಎಲ್ಲರೂ ಕೇಳಿರಬಹುದು, ಯಾಕಂದ್ರೆ ಅಷ್ಟು ಪಾಪ್ಯುಲರ್ ಐತಿ, ಅಷ್ಟು ಫೇಮಸ್ ಐತಿ. ಮತ್ತು ಇವತ್ತು ಅದನ್ನು ನಮಗೆ ಅಟೆಂಡ್ ಮಾಡಕ್ಕೆ ಸಿಕ್ಕೈತಿ, ಇದು ನಮ್ಮ ಒಂದು ಪುಣ್ಯ ಅಂತ ಹೇಳ್ತೀನಿ. ಸೊ ಹಿಂಗಾಗಿ ಇದು ಚಂದಂಗೆ ಎಂಜಾಯ್ ಮಾಡಕ್ಕೆ ಸಿಗಲಿ ಅಂತ ಹೇಳಿ ನೋಡ್ರಿ, ನಾವು ಎಷ್ಟು ಜಲ್ದಿ ಬಂದು ಚೇರ್ ಹಿಡ್ಕೊಂಡು ಕೂತ್ಬಿಟ್ಟಿವಿ, ಯಾಕಂದ್ರೆ ಭಾಳಷ್ಟು ಜನ ಬರ್ತಾರು. ಆ್ಯಕ್ಚುಲಿ ಪ್ರೋಗ್ರಾಮ್ ಇನ್ನೂ ಆರು ಗಂಟೆಗೆ ಸ್ಟಾರ್ಟ್ ಆಗೋದಿತ್ತು, ಬಟ್ ನಾವು I think so ನಾಲ್ಕೂವರೆ ಅನ್ನೂ ಆಗಿತ್ತೋ ಇಲ್ಲೋ ಆವಾಗನ ಬಂದು ಇಲ್ಲಿ ಕುತ್ಕೊಂಡ್ಬಿಟ್ಟಿವಿ. ಸೊ ಜಸ್ಟ್ ಒಂದ್ಸಲ ನಿಮಗೆ ಇಲ್ಲಿದ ವ್ಯೂ ಅನ್ನು ನಾನು ತೋರ್ಸಾಕತ್ತೀನಿ.
ಬಂದು ಕೂತೀವಿ ನಾವೇನೈತಲ್ಲ ಇಲ್ಲಿ actually ಆಮೇಲೆ sadhguru ಅವರು ಎಲ್ಲ ಸ್ಟಾರ್ಟ್ ಆಗೋಣ ಓಡಾಡ್ತಾರು.
To draw that man. Her hostilities crossed all levels of sanity and she remained absolutely focused upon him.
ಸೊ ಹಿಂಗಾಗಿ ಅಗ್ದಿ ಇದ್ರ ಸಮೀಪ ಕುಂಡ್ರಬೇಕಂತ ನನ್ ವಿಚಾರ ಇತ್ತು. ಬಟ್ already ಎಲ್ಲ ಫುಲ್ ಆಗೈತಿ. ಸೊ ಒಂದ್ ಸ್ವಲ್ಪ ಆ ಕಡೆ ಸೈಡ್ ಕೂತೀವಿ, but it's okay, ಆದ್ರೂ ಕಾಣಿಸ್ತೈತಿ.
Every moment just on it.
So ಇನ್ನೇನ್ ಸ್ಟಾರ್ಟ್ ಆಗೋದೈತಿ, ಆರ್ ಗಂಟೆಗೆ start ಆಗ್ತೈತಿ, ಈಗ ಐದು ಗಂಟೆ ಆಗೈತಿ.
So it stirred up Shiva's compassion and love.
ಸೊ ಒಂದ್ ತಾಸ್ ನಾವು ಕುಂಡ್ರಬೇಕು, ಯಾಕಂದ್ರೆ ಎಲ್ಲಾರ್ದು ಸಿಟ್ಟಿಂಗ್ arrangement ಆಗೋ ತನಕ ಸ್ವಲ್ಪ ಟೈಮ್ ತಗೋತೈತಿ.
So he started making his journey shouting.
They have not taken care of this one.
ನೋಡ್ರಿ, Full ಜನಜಂಗುಳಿ ಐತಿ ಇಲ್ಲಿ.
They're only trying to take care of the external situation.
full ಲಕ್ಷಾಂತರ ಮಂದಿ ಕೂಡ್ಯಾರ ಆಲ್ರೆಡಿ, ಮತ್ತು ಇನ್ನೂ ಕೂಡಾಕತ್ತಾರು.
We have done a lot of engineering in the world outside, and because of this, we have a
ಸದ್ಗುರುದವ್ರದ್ದು voice ನಡ್ದೈತಿ ಇಲ್ಲಿ, ಅವ್ರು ಮಾತು ಹೇಳಾಕತ್ತಾರು. ಸರಿ, ಹೆಂಗೆ ಅನ್ಸತೈತಿ?
ಮಸ್ತ್
huge
ಹಾಂ,
ಅನ್ಸಾಕತ್ತೈತಿ.
level of comfort and
full ಗರ್ದಿ ಐತ್ಲಾ?
ಮತ್ತು ಆ
convenience in the world today.
ಸರಿ, ಅಲ್ಲಿ ದೂರ ಕೂತಾಳ, ಅಷ್ಟು ದೂರ ಕೂತಾಳ actually.
The kind of comfort and convenience that no other generation of people could have ever imagined, that
so actually ನಾನು ಇಷ್ಟು ದಿನ ಟಿವಿ ಒಳಗೆ
full
level of
Mahashivratri
ಎಲ್ಲ ಕಡೆ full ಎಲ್ಲ
comfort and convenience we
ನೋಡ್ತಿದ್ನಿ ಇವೆಂಟ್,
ಕಡೆ ಫುಲ್ ಎಲ್ಲ ಕಡೆ
have.
ಬಟ್ ಇಷ್ಟೊಂದು ಜನ
ಇದನ್ನೈತಿ.
Though we have
ಮತ್ತು
ಸೇರ್ತಾರೋ ಅಂತ ನಂಗೆ ಅನ್ಸಿರ್ಲಿಲ್ಲ.
this, though we are the most comfortable
ಅಲ್ಲಿ ಹಿಂದೆ
ಆಲ್ಮೋಸ್ಟ್
generation ever on the planet,
sadhguru ಇದನ್ನದಾರು,
around ಆರು ಲಕ್ಷ
we cannot claim that we are the
ಸದ್ sadhguru ಬರೋರ್ದಾರಿನ.
ಮಂದಿ ಇಲ್ಲಿ ಇವತ್ತು Gather
most peaceful generation.
ಇಲ್ಲೇ ಇದ ರ್ಯಾಂಪ್
ಆಗಕತ್ತಾರ
We cannot
ಮೇಲೆ ಅವ್ರು
mahashivratri
claim we are the most
ನಡೀತಾರು, walking
ಇವೆಂಟ್ಗಾಗಿ.
joyful or loving generation on the planet for sure.
ಮಾಡ್ತಾರು, ಮತ್ತು ಇಲ್ಲೇ Dance ಮಾಡ್ತಾರು. ಸೊ ಹಿಂಗಾಗಿ ನಾವು ಇಲ್ಲೇ nearest ಯಾವ್ದೈತೆ ತಂದು ಇಲ್ಲೇ ಕೂತೀವಿ.
So in many ways, this generation is becoming the most neurotic generation or most complaining generation because we have
ನೋಡೋಣ ಏನೇನು ಆಗ್ತೈತಿ, ಹೆಂಗೆ ಹೆಂಗೆ ಆಗೈತಿ. full excited ಅದೀನಿ ನಾ, ಯಾವಾಗ ಚಾಲು ಆಗ್ತೈತೆ ತಂದು.
Escorting.
ಈ ವರ್ಷದ Mahashivratri ಇವೆಂಟ್ಗೆ ಮೇನ್ ಚೀಫ್ ಗೆಸ್ಟ್ ಅಂತ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಅವ್ರು ಬಂದಿದ್ರು. ಸೊ ಹಿಂಗಾಗಿ ಈಗ sadhguru ಅವರು ಅವ್ರನ್ನ ಕರ್ಕೊಂಡು ಮತ್ತು ಬೇರೆ ಬೇರೆ ಭಾಳಷ್ಟು ಜನ ಗೆಸ್ಟ್ ಬಂದಿದ್ರು. ಸೊ ಅವ್ರು ಎಲ್ಲರನ್ನೂ ಕರ್ಕೊಂಡು ಪೂರ್ತಿ ಏನು isha foundation ಐತಿ, ಏನು ಪೂರ್ತಿ ಆಶ್ರಮ ಐತಿ, ಅದನ್ನ ಎಲ್ಲ ಪೂರ್ತಿ ಎಕ್ಸ್ಪ್ಲೋರ್ ಮಾಡಿ ತೋರ್ಸಕತ್ತಾರು. ಮತ್ತು ಅಲ್ಲಿ ಧ್ಯಾನಲಿಂಗ ಅದು ಐತಿ, ಅದರದ್ದೆಲ್ಲ ಪೂಜೆ ಅದು ನಡ್ದೈತಿ. ಸೊ ಆಬ್ವಿಯಸ್ಲಿ ನಾವು ಎಲ್ಲಿ ಕೂತಿದ್ವಿ ಅಂದ್ರೆ ಆದಿಯೋಗಿ ಅಂತ ಕೂತಿದ್ವಿ. ಹಿಂಗಾಗಿ ನಾವಂತರೂ ಅಲ್ಲಿ ಹೋಗಕ್ಕೆ ಬರಂಗಿಲ್ಲಲ್ಲ, ಹಿಂಗಾಗಿ ಸ್ಕ್ರೀನ್ ಹಚ್ಚಿದ್ರು. ಅಂದ್ರೆ ಅಲ್ಲಿ ಎಲ್ಲ ಏನೇನು ಕಾರ್ಯಕ್ರಮ ನಡ್ದೈತಿ, ಏನೆಲ್ಲ ಪೂಜೆ ಅದು ನಡ್ದೈತಿ, ಅದು ನಮಗೂ ನೋಡಕ್ಕೆ ಸಿಗ್ಲಿ ಅಂತ ಹೇಳಿ. ಸೊ ನಾವು ಅದನ್ನೆಲ್ಲ ಇಲ್ಲೇ ಆದಿಯೋಗಿ ಅಂತ ಕೂತ್ಕೊಂಡು ಸ್ಕ್ರೀನ್ ಮೇಲೆ ನೋಡಿದ್ವಿ. ಹಿಂಗಾಗಿ ನಾನು ಆ ಎಲ್ಲ ಮೂಮೆಂಟ್ಸನ್ನು ನಿಮ್ಮ ಜೊತೆನೂ ಸ್ಕ್ರೀನ್ ಮೇಲೆನ ಶೇರ್ ಮಾಡಕತ್ತೀನಿ.
शादाग्रजन्मनः स्वं स्वं चरितं शिक्षरे दिव्यां सर्वमानवाः चेभ्या वनस्पति चेभ्या।
लिङ्गभैरव्यो हंसश्रद्धे सप्तचक्राय ज्ञानलिङ्गाय दिव्यारती अर्पयामि।
ए डम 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 डम, तुझ भयंकर तुझ शुभंकर, तुझ भयंकर तुझ शुभंकर, रूपी तू तूच दिगंबर.
Time ರಾತ್ರಿ ಹನ್ನೊಂದ್ ಆಗೈತಿ. ಫುಲ್ ಇನ್ನ ಎಚ್ಚರದಿಲ್ಲ. All good. ಇನ್ನ ಎಷ್ಟ? ಇನ್ನ ಏಳು ಅವರ್ಸ್, ಇನ್ನ ಸೆವೆನ್ ಅವರ್ಸ್. ಹಿಂಗ ಎಚ್ಚರದೈತಿ, ಎನರ್ಜಿನೇ ಇರೋದೈತಿ, ಡಾನ್ಸ್ ಮಾಡೋದೈತಿ, ಫುಲ್ ಮಜಾ ಮಾಡೋದೈತಿ, ಜಾಗರಣೆ ಮಾಡೋದೈತಿ. Ready?
Jaya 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 Mahadeva. Crossed one million mark. Uh, probably a record of sorts, I don't know, but they're saying it's better than most anything that's happened. Anyway, but the goal is three billion, hello? Will you make it happen? You have a powerhouse in your hands. Om Namah Shivaya. Om Namah Shivaya. Om Namah Shivaya. Om Namah.
Village, and you say, I belong to this caste, those people will feed you. Otherwise, you have no social security. So till we build a proper social security, uh, these things have worked, but the word caste should be a vocabulary of the past, not of the future. In twenty-first century, we don't need that. But at the same time, it's important that we don't dismantle any structure without creating a better alternative structure. When there is no alternative structure, people will fall through the cracks. Ordinary people will suffer because there is no support system. So this is happening in urban centers today.
Time ಈಗ ಸದ್ಯ ರಾತ್ರಿ ಒಂದು ಗಂಟೆ ಆಗೈತಿ. ಸೊ ನಾನು ಮತ್ತು ಶ್ರೀ ಇಲ್ಲಿ ನಾ ಕಾಫಿ ಕುಡಿಯತ್ತೀನಿ ಮತ್ತು ಶ್ರೀ ಚಹಾ ಕುಡಿಯತ್ತಾಳು. ಇದು ಗೆಸ್ಟ್ ಲಾಂಜ್ ಐತಿ, ಓನ್ಲಿ ಫಾರ್ ಸ್ಪೆಷಲ್ ಗೆಸ್ಟ್ ಯಾರ್ಯಾರು ಕರ್ಸ್ಯಾರಲ್ಲ ಅವ್ರಿಗೆ ಇಲ್ಲಿ ರಾತ್ರಿ ಬರೋ ತನಕ ಟೀ, ಕಾಫಿ ಮತ್ತು ಊಟ ಚಾಲೂನ ಐತಿ. ಸೊ ನಮ್ಗೆ ಹ್ಞೂ ಚಲೋ ಐತಿ ನೋಡು.
ಸೊ ಆಲ್ಮೋಸ್ಟ್ ಒಂದು ಆಗೈತಿ, ಸ್ವಲ್ಪ ನಿದ್ದೆ ಬಂದಂಗೆ ಆಗಾಕತ್ತೈತಿ. ಹಿಂಗಾಗಿ ನಂಗಾರ ಫಿಲ್ಟರ್ ಕಾಫಿ ಭಾಳ ಇರ್ತೈತಿ. ಸೊ ನಾ ಇಲ್ಲಿ ಫಿಲ್ಟರ್ ಕಾಫಿ ಕುಡಿಯಾಕ ಬಂದೀವಿ. ಸ್ವಲ್ಪ ಕಾಫಿ ಕುಡ್ದು ಅಲ್ಲೆಲ್ಲ ಮಸ್ತ್ ಪ್ರೋಗ್ರಾಮ್ ಚಾಲೂ ಅದಾವು. ಸೊ ಮತ್ತೆ ರೀ ಎನರ್ಜೆಟಿಕ್ ಆಗಿ ಸ್ವಲ್ಪ ಏನ್ರ ತಿನ್ಸಾನು ತೊಗೊಂಡು ಹೋಗ್ಬೇಕತ್ತೈತಿ, ಇಲ್ಲ ಮತ್ತೆ ನಿದ್ದೆ ಬರಕ್ಕೆ ಚಲೋ ಆಗತ್ತಿ.
ಸೊ ಈ ವರ್ಷದ mahashivratri ನ ನಾವು isha foundation ಜೊತೆ ಸ್ಪೆಂಡ್ ಮಾಡಿದ್ವಿ. isha foundation ಒಳಗೆ ಆದಿಯೋಗಿ ಜೊತೆ ಸ್ಪೆಂಡ್ ಮಾಡಿದ್ವಿ. ಸೊ ಹಿಂಗಾಗಿ ನನಗೆ ವಿನಯ್ ಅವ್ರಿಗೆ ಭಾಳ ಒಂಥರ ಬ್ಲೆಸ್ಡ್ ಅದೀವಿ, ಒಂಥರ ಭಾಳ ಪುಣ್ಯ ಮಾಡಿವಪ್ಪ ಅನ್ನೋಗತ್ಲೇನೋ ಫೀಲಿಂಗ್ ಬಂದಿತ್ತು. ಯಾಕಂದ್ರೆ ಆ ಕಾರ್ಯಕ್ರಮ ಖರೇನ ಇಷ್ಟು ಮಸ್ತ್ ಅಂದ್ರೆ ಇಷ್ಟು ಮಸ್ತ್ ಆಗ್ತದಲ್ಲ, ಅಂದ್ರೆ ನಾವು ನಮ್ದೆಲ್ಲ ಡೈಲಿ ರುಟೀನ್, ನಮ್ಮ ಲೈಫ್ ಎಲ್ಲ ಮರ್ತು ಬಿಡ್ತೀವಿ, ಒಂದು ಬೇರೆನೋ ಝೋನ್ ಒಳಗೆ ಹೋಗ್ಬಿಡ್ತೀವಿ. Full happy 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 feel ಆಗ್ತೈತಿ, ಆ ರೀತಿ ಆಗ್ಬಿಡ್ತೈತಿ. ಸೊ ಮತ್ತು ಇಡೀ mahashivratri ದಿನ ಇಡೀ ರಾತ್ರಿ ನಾವು ಈ ಕಾರ್ಯಕ್ರಮನ ನೋಡಿದ್ವಿ. ಸಂಜೆ ಆರು ಗಂಟೆಗೆ ಸ್ಟಾರ್ಟ್ ಆಗಿತ್ತು, ನೆಕ್ಸ್ಟ್ ಡೇ ನಶಿಕ್ನಾಗ ಆರು ಗಂಟೆ ತನಕ ಕಾರ್ಯಕ್ರಮ ಇತ್ತು. ಸೊ ಹಿಂಗಾಗಿ ಇಡೀ ರಾತ್ರಿ ನಾವು ಎಚ್ಚರಿದ್ವಿ. ಬಟ್ ಎಲ್ಲಿನೂ ನಮಗೆ ಹಿಂಗೆ ನಿದ್ದೆ ಬರಾಕತ್ತೈತಿ ಅಥವಾ ಹಿಂಗೇನೂ ಅನಿಸ್ಲೇ ಇಲ್ಲ, ಒಂಥರ ಬೇರೆನ ಎಕ್ಸ್ಪೀರಿಯನ್ಸ್ ಇತ್ತು. ಭಾಳಷ್ಟೆಲ್ಲ ಹಿಂಗೆ ವರ್ಡ್ಸ್ ಒಳಗೆ ನಂಗೆ ಎಕ್ಸ್ಪ್ರೆಸ್ ಮಾಡಕ್ಕೆ ಬರ್ವಾತು. ಅದನ್ನು ಅಂತಾರಲ್ಲ, ಕೆಲವೊಂದು ಕ್ಷಣಗಳ ತಾವ ಅನುಭವಿಸಿ ನೋಡಬೇಕು ಅಂತ, ಆ ಥರನ ಇದು ಒಂದು ಎಕ್ಸ್ಪೀರಿಯನ್ಸ್. ಸೊ ಇಡೀ ರಾತ್ರಿ ಮಸ್ತ್ ಅಂದ್ರೆ ಮಸ್ತ್ ಅನಿಸ್ತು. ಆಮೇಲೆ sadhguru ಅವರ ಮಾತು ಕೇಳಿ ಇನ್ನಷ್ಟನ ಭಾಳ ಪಾಸಿಟಿವ್ ಫೀಲ್ ಆಯಿತು. ಎಲ್ಲರ್ಕಿಂತ ಇಂಪಾರ್ಟೆಂಟ್ ನಾನು ನಿಮ್ಮ ಜೊತೆ ಏನು ಶೇರ್ ಮಾಡಬೇಕು ಅಂದ್ರೆ, ಈ ವರ್ಷದ mahashivratri ಇವೆಂಟ್ ಒಳಗೆ ಅವರು ಮಿರಾಕಲ್ ಆಫ್ ಮೈಂಡ್ ಅಂತ ಒಂದು ಅಪ್ಲಿಕೇಶನನ್ನು ಲಾಂಚ್ ಮಾಡಿದ್ರು. ಸೊ ಇದು ಆ್ಯಪ್ ಏನೈತಿ ಅಂದ್ರೆ ಒಂಥರ ಮೆಡಿಟೇಷನ್ ಆ್ಯಪ್ ಐತಿ. ಈಗ ಸದ್ಯ ಏನಾಗೈತಿ, ನಮ್ಮೆಲ್ಲರ ಬ್ಯುಸಿ ಲೈಫ್ ಒಳಗೆ ನಮಗೆಲ್ಲ mental stress, mental pressure, work, ನಮ್ಮ ಎಲ್ಲ ಚಿಂತೆಗಳು ಎಲ್ಲದ್ರೊಳಗೆ ನಾವು ಇಷ್ಟು ಅಂದ್ರೆ ಒಂಥರ ತ್ರಾಸೊಳಗೆ ಇರ್ತೀವಲ್ಲ, ಮೆಂಟಲಿ ಇಷ್ಟು ಪ್ರೆಷರ್ ತೊಗೋತೀವಲ್ಲ, ಈ ಟೈಮ್ ಒಳಗೆ ನಮಗೊಂದು ಸ್ವಲ್ಪ ಮೆಡಿಟೇಷನ್ ಬೇಕು ಅಂತ ಹೇಳಿ ಅಗದಿ ಏಳು ನಿಮಿಷದನ ಮೆಡಿಟೇಷನನ್ನು ನಾವು ಮಾಡ್ಬೋದು. ಸೊ ಎಕ್ಸಾಕ್ಟ್ಲಿ ಮೆಡಿಟೇಷನ್ ಹೆಂಗೆ ಮಾಡೋದು ಅಂತ ಭಾಳ ಮಂದಿಗೆ ಕನ್ಫ್ಯೂಷನ್ ಆಗ್ತೈತಿ. ಸೊ ಒಂಥರ ನಮ್ಗೊಂದು ಚಲೋ ಡಿರೆಕ್ಷನ್ ಇತ್ತು, ಒಂದು ಚಲೋ ಯಾರ್ದಾದ್ರೂ ಗೈಡೆನ್ಸ್ ಇತ್ತು ಅಂದ್ರೆ ಅದು ಮಾಡೋಕ್ಕೂ ಈಸಿ ಆಗ್ತತಿ ಅಂತ ಹೇಳಿ ಮಿರಾಕಲ್ ಆಫ್ ಮೈಂಡ್ ಅಂತ ಒಂದು ಆ್ಯಪನ್ನು ಅವರು ಲಾಂಚ್ ಮಾಡ್ಯಾರು. ಇದು ಏಳು ನಿಮಿಷದ ಮೆಡಿಟೇಷನ್ ಮಾಡೋಕೆ ನಮಗೆ ಭಾಳ ಹೆಲ್ಪ್ ಮಾಡ್ತೈತಿ. ಸೊ ನೀವು ಡೌನ್ಲೋಡ್ ಮಾಡ್ಕೋರಿ, ನಾನು ಆಲ್ರೆಡಿ ಮಾಡಿ ನೋಡಿನಿ, ಭಾಳ ಚಲೋ ಅನಿಸ್ತು. ಮತ್ತು ಏಳು ನಿಮಿಷ ಅಂತೂ ಇಡೀ ದಿನದಾಗ ನಾವು ಯಾವಾಗ ಬೇಕಾದ್ರೂ, ಅಂದ್ರೆ ಅದೇನು ಟೈಮಿಂಗ್ ಇಲ್ಲ, ಇವಾಗ ಮಾಡ್ರಿ ಯಾವಾಗ ಮಾಡ್ರಿ ಅಂತ ಹೇಳಿ. ಸೊ ಏಳು ನಿಮಿಷ ನಮಗೆ ಯಾವಾಗ ಸಿಗ್ತೈತಿ ಆವಾಗ ಒಂದು ಸ್ವಲ್ಪ ಶಾಂತ ಕೂತು ನಾವು ನಮಗಾಗಿ ಮೆಡಿಟೇಷನ್ ಮಾಡಿದ್ವಿ ಅಂದ್ರೆ ನಮ್ಮ ಮೈಂಡು ಪೀಸ್ಫುಲ್ ಇರ್ತೈತಿ, ನಮ್ಮ ಲೈಫು ಫುಲ್ ಹ್ಯಾಪಿ ಆಗ್ತೈತಿ, ಮತ್ತೊಂಥರ ಚಲೋ ಫೀಲಿಂಗು ಬರ್ತೈತಿ. ಆಮೇಲೆ ಪ್ರತಿ ವರ್ಷ ಖರೆ ಹೇಳ್ಬೇಕಂದ್ರೆ ಈ mahashivratri ಕಾರ್ಯಕ್ರಮ ನಾನು ಟಿ ವಿ ಒಳಗೆ ನೋಡ್ತಿದ್ನಿ. ಈ ಸಲ ಆ ಕಾರ್ಯಕ್ರಮ ಒಳಗೆ ಮುಂದೆ ಕುತ್ಕೊಂಡು ಲೈವ್ ನೋಡೋ ಅವಕಾಶ ನಮಗೆ ಸಿಕ್ತಲ್ಲ, ಸೊ ಭಾಳ ಖುಷಿ ಆಯಿತು. ಅಂದ್ರೆ ಹಿಂಗೆ ನಾವು ಅನ್ಕೊಂಡೇ ಇರಲಿಲ್ಲ ಖರೆ ಹೇಳ್ಬೇಕಂದ್ರೆ ಕಿ ನಮಗೆ ಲೈವ್ ಈ ಕಾರ್ಯಕ್ರಮ ನೋಡಕ್ಕೆ ಸಿಗ್ತೈತಿ ಅಂತ. ಮತ್ತು ಪೈಲಾ ಆ್ಯಕ್ಚುಲಿ ನಮಗೆ ಇನ್ವಿಟೇಷನ್ ಬಂದಾಗ ಹೋಗುನೋ ಬೇಡ ಹೋಗುನೋ ಬೇಡ ಹಿಂಗೆ ನಡ್ದಿತ್ತು. ಬಟ್ ವಿನಯ್ ಅಂದರು ಈ ಥರ ಅಪಾರ್ಚುನಿಟಿ ಲೈಫ್ ಒಳಗೆ ಮತ್ತೆ ಮತ್ತೆ ಸಿಗಂಗಿಲ್ಲ, ಸೊ ಅಪಾರ್ಚುನಿಟಿ ಸಿಕ್ಕೈತಿ, ವೇಸ್ಟ್ ಮಾಡೋದು ಬೇಡ, ಹೋಗುನು ನಡಿ ಅಂತ ಹೇಳಿದರು. ಹಿಂಗಾಗಿ ಬಂದ್ವಿ. ಸೊ ಹಿಂಗಾಗಿ ಭಾಳ ಅಂದ್ರೆ ಭಾಳ ಚಲೋ ಅನಿಸ್ತು. ನಮ್ಮ ಕಣ್ಣಾರೆ ನಾವು ಲೈವ್ ಈ ಕಾರ್ಯಕ್ರಮನ ನೋಡತ್ತೀವಲ್ಲ, ಸೊ ಮಸ್ತ್ ಅನಿಸ್ತು. ಆಮೇಲೆ ಫುಲ್ ನೈಟ್ ಎಲ್ಲ ಬೇರೆ ಬೇರೆ ಥರ ಕಲ್ಚರಲ್ ಪ್ರೋಗ್ರಾಮ್ಸ್, ಆಮೇಲೆ ಸಾಂಗ್ಸ್, ಆಮೇಲೆ ನಡು ನಡು sadhguru ಅವರ ಉಪದೇಶದ ಮಾತು, ಕ್ವಶನ್ ಆನ್ಸರ್ಸ್, ಈ ರೀತಿ ಭಾಳಷ್ಟೆಲ್ಲ ಬೇರೆ ಬೇರೆ ಪ್ರೋಗ್ರಾಮ್ಸ್ ನಡ್ದಿತ್ತು. ಒಂದಗಣ ಒಂದು ಒಂದಗಣ ಒಂದು ಪ್ರೋಗ್ರಾಮ್ ನೋಡೋ ಮುಂದೆ ಒಂಥರ ಓ ಮೈ ಗಾಡ್ ಅನ್ನೋರ್ಗತ್ಲೆ ಆಗತ್ತಿತ್ತು. ಅಂದ್ರೆ ಒಂದೂ ನಾವು ಆ ಕಡೆ ಈ ಕಡೆ ಬೇರೆ ಕಡೆ ನೋಡ್ಕೋತ ಕುಂಡ್ರದು ಅಥವಾ ಬೋರ್ ಆಗೋದು ಹಿಂಗೆ ಅನಿಸ್ಲೇ ಇಲ್ಲ. ಪ್ರತಿಯೊಬ್ರದ್ದು ಒಂದು ಸಾಂಗ್ ಆಗಿರ್ಬೋದು, ಒಂದು ಕಲ್ಚರಲ್ ಪ್ರೋಗ್ರಾಮ್ ಆಗಿರ್ಬೋದು, ಅವ್ರ ಡಾನ್ಸ್ ಪ್ರೋಗ್ರಾಮ್ ಆಗಿದ್ದು ಒಂಥರ ಒಂದು ಸ್ವಲ್ಪನೂ ಕಣ್ಣು ಪಿಳ್ಕಸಲ್ದ ನೋಡಬೇಕು ಆ ಥರ ಮಸ್ತ್ ಮಸ್ತ್ ಇದ್ದು. ಸಾಂಗ್ಸ್ ಅಂತೂ ಫುಲ್ ಆನ್ ಎಂಜಾಯ್ ಮಾಡಿದ್ವಿ. ಭಾಳ ಅಂದ್ರೆ ಭಾಳ ಡ್ಯಾನ್ಸ್ ಮಾಡಿದ್ವಿ. ಒಂಥರ ಏನೋ full on energy, full on ಜೋಶ್ ಬಂದಂಗಾಗಿತ್ತು. So I don't know, ಅಂದ್ರೆ ಒಂಥರ ರಿಯಲ್ ಹ್ಯಾಪಿನೆಸ್, ರಿಯಲ್ ಹ್ಯಾಪಿನೆಸ್ ಅಗ್ದಿ ನಾವು ಎಲ್ಲ ಮರೆತು ಫುಲ್ ಆನ್ ಒಳಗೆ ಮನಸ್ಸು ಅಗ್ದಿ ತುಂಬಿ ಒಂಥರ ಹ್ಯಾಪಿ ಆಗ್ತೈತಲ್ಲ, ಆ ಥರ ಎಕ್ಸ್ಪೀರಿಯನ್ಸ್ ನಮಗೆ ಮಾಡಕ್ಕೆ ಸಿಕ್ತು. ಆಮೇಲೆ sadhguru ಅವರ ಏನು ಉಪದೇಶ ಇತ್ತು, sadhguru ಅವರ ಮಾತುಗಳು ಕೇಳಿ ಕೆಲವೊಂದು ಸರ್ತಿ ಹೆಂಗೆ ಆಗ್ತೈತೆ ಅಂದ್ರೆ ಲೈಫ್ ಒಳಗೆ ನಮ್ಗೆ ಏನಾದರೂ ಒಂದು ಪ್ರಾಬ್ಲಮ್ ಬಂದಿರ್ತೈತಿ ಮತ್ತು ಎಕ್ಸಾಕ್ಟ್ಲಿ ಅದ್ರ ಸೊಲ್ಯೂಷನನ್ನು sadhguru ಅವ್ರು ಹೇಳಾಕತ್ತಾರೋ ಅನ್ನೋರ್ಗತ್ಲೇನ ಅನ್ಸಾಕತ್ತಿತ್ತು. ಹಿಂಗಾಗಿ ಅವರ ಮಾತುಗಳು ಭಾಳ ಅಂದ್ರೆ ಭಾಳ ಮನಸ್ಸಿಗೆ ಒಂಥರ ಟಚ್ ಅದು, ಒಂಥರ ಮೋಟಿವೇಶನ್ ಬಂದಂಗಾಯ್ತು, ಒಂಥರ ಕ್ಲಿಯಾರಿಟಿ ಬಂದಂಗಾಯ್ತು. ಎಷ್ಟೋ ಸರ್ತಿ ನಾವು ಏನೇನೋ ಥಿಂಕ್ ಮಾಡ್ತೀವಲ್ಲ, ಅದು ಥಿಂಕಿಂಗ್ ಹಿಂಗಿರಂಗಿಲ್ಲ ಹಿಂಗಿರ್ತೈತಿ ಅನ್ನೋ ಒಂದು ಬೇರೆ ಆ್ಯಂಗಲು ಗೊತ್ತಾಯಿತು. ಆಮೇಲೆ ಅವರು ಅದ್ರೊಳಗೆ ಮೆಡಿಟೇಷನ್ದ ಏನು ಇಂಪಾರ್ಟೆನ್ಸ್ ಐತಿ ಅದನ್ನೂ ಹೇಳಿದರು. ಸೊ ಭಾಳ ಚಲೋ ಅನಿಸ್ತು ಎಲ್ಲಾನು. ಒಂಥರ ಅವ್ರ ಮಾತು ಕೇಳಿ ನಮ್ಮ ಲೈಫ್ಗನ ಒಂದು ಹೊಸ ವೇ ಔಟ್, ಒಂದು ಹೊಸ ಎನರ್ಜಿ, ಒಂದು ಹೊಸ ಮತ್ತೊಂದು ಚಾನ್ಸ್ ಸಿಕ್ಕಂಗಾಯ್ತು. Because ಹೆಂಗಾಗ್ತೈತಿ ಅಂದ್ರೆ ಲೈಫ್ ಒಳಗೆ ಭಾಳಷ್ಟು ಸಲ ನಾವು ಎಲ್ಲೆಲ್ಲೋ ಸ್ಟಕ್ ಆಗಿಬಿಡ್ತೀವಿ. ಬಟ್ ಯಾರೋ ಒಂದು ಹೇಳಿ ಒಂದು ಮಾತು ಹೇಳಿದ್ಮೇಲೆ ನಮಗೇನೋ ಒಂದು ಹೊಸ ದಾರಿ ಸಿಕ್ಕಂಗೆ ಆಗ್ತೈತಿ. ಆ ಥರನ sadhguru ಅವ್ರ ಮಾತು ಕೇಳಿ ನನಗೆ ಆ ದಿನ ಅನಿಸ್ತು. ಸೊ ಈ ಪ್ರೋಗ್ರಾಮನ್ನು ನಾನು ಮತ್ತು ವಿನಯರು ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಮನಸ್ಸಾರೆ ಎಂಜಾಯ್ ಮಾಡಿದ್ವಿ, ಭಾಳ ಖುಷಿ ಪಟ್ವಿ. ಮತ್ತು mahashivratri isha foundation ಒಳಗೆ ಈ ಪ್ರೋಗ್ರಾಮ್ ನಮಗೆ ಲೈವ್ ನೋಡಕ್ಕೆ ಸಿಕ್ಕಿದ್ದಕ್ಕೆ ಭಾಳ ಅಂದ್ರೆ ಭಾಳ ನಾವು ಒಂಥರ ನಮಗೆ ನಾವನ ಲಕ್ಕಿ ಫೀಲ್ ಮಾಡ್ಕೊಳಕತ್ತಿದ್ವಿ. ಮತ್ತು ಇದು ಒಂದು ನಮ್ಮ ಲೈಫ್ ಒಳಗಿಂದ ಒಂದು ಬೆಸ್ಟ್ ಮೂಮೆಂಟ್ ಅಂತ ಹೇಳ್ತೀನಿ. ಒಂದು ಎಂದೂ ನಾವು ಮರೆಯಲ್ದ ಒಂದು ಬೆಸ್ಟ್, ಅಂದರೆ ಏನಾದರೂ ನಾವು ಲೈಫ್ ಟೈಮ್ ನೆನಪಿಟ್ಕೋತೀವಲ್ಲ, ಬೆಸ್ಟ್ ಮೆಮೊರಿ ಅಂತ ಹೇಳ್ತೀವಲ್ಲ, ಅದ್ರೊಳಗಿಂದನ ಈ ಮಹಾಶಿವರಾತ್ರಿ ಡೇ ನಮಗಾಗಿ ಐತಿ. ಸೊ ಭಾಳ ನಮಗೆ ಚಲೋ ಅನಿಸ್ತು. ನಾವೇನೇನು ಎಕ್ಸ್ಪೀರಿಯನ್ಸ್ ಮಾಡಿದ್ವಿ ಅದನ್ನೆಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡೋಕ್ಕೆ ಟ್ರೈ ಮಾಡೀನಿ. ನನಗೇನೇನು ಅನಿಸ್ತು ಅದನ್ನೂ ನಾನು ನಿಮ್ಮ ಜೊತೆ ಹೇಳ್ಕೊಳಕ್ಕೆ ಟ್ರೈ ಮಾಡೀನಿ. I hope so ನೀವು ನನ್ಗತ್ಲೆನ ವಿನಯವ್ರಗತ್ಲೆನ ಈ ಆ ವ್ಲಾಗನ್ನು ನೋಡಿ ಎಂಜಾಯ್ ಮಾಡಿರಿ ಅಂತ ಅನ್ಕೊಳಕತ್ತೀನಿ. ಯಾರ್ಯಾರೆಲ್ಲ Isha foundationಗೆ ಆಲ್ರೆಡಿ ವಿಸಿಟ್ ಮಾಡಿರಿ, ಆದಿಯೋಗಿನ ನೋಡಿ ಬಂದಿರಿ, ಆದಿಯೋಗಿ ದಿವ್ಯ ದರ್ಶನ ಎಲ್ಲರ್ಕಿಂತ ಇಂಪಾರ್ಟೆಂಟ್, ಅಗ್ದಿ ಮಿಸ್ ಮಾಡಲ್ದಂಥ ಒಂದು ಅಲ್ಲಿದು ಪ್ರೋಗ್ರಾಮ್ ಅಂತ ಹೇಳ್ತೀನಿ. ಸೊ ಅದನ್ನೆಲ್ಲ ಯಾರ್ಯಾರು ನೋಡಿರಿ ಅದನ್ನೆಲ್ಲ ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಮತ್ತು ಮತ್ತು ಯಾರೆಲ್ಲ ಇನ್ನೂ ಹೋಗಿಲ್ಲ, ಯಾರೆಲ್ಲ ವಿಸಿಟ್ ಮಾಡಿಲ್ಲ, ಒಂದು ಸರ್ತಿ ಖಂಡಿತ ಹೋಗಿ ನೋಡ್ಕೊಂಬರ್ರಿ, ನಿಮ್ಗೂ ಭಾಳ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಸಿಗ್ತೈತಿ. ಸೊ ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. I hope so ನೀವು ಇವತ್ತಿನ ವ್ಲಾಗನ್ನು ಎಂಜಾಯ್ ಮಾಡಿರಿ ಅಂತ ಅನ್ಕೊಳತ್ತೀನಿ. ಎಲ್ಲರ ಮೇಲೆ ಶಿವನ ಬ್ಲೆಸ್ಸಿಂಗ್ಸ್ ಇರಲಿ, ಎಲ್ಲರೂ ಲೈಫ್ ಒಳಗೆ ಮುಂದೆ ಹೋಗ್ಲಿ, ನಗ್ನಗ್ತಾ ಇರಲಿ ಅಂತ ವಿಶ್ ಮಾಡಿ ಇವತ್ತಿನ ವ್ಲಾಗನ್ನು ಮುಗಿಸ್ತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್.
Shivaya.